ಬಾವುಟಗುಡ್ಡೆ ಶೆಟ್ಟಿ ರಸ್ತೆಯ ಅಲೋಶಿಯಸ್ ಶಿಕ್ಷಣ ಸಂಸ್ಥೆಯ ಎದುರಿನ ಬಸ್ ತಂಗುದಾಣದ ಎದುರು ಬಸ್ ಬೇ ಗೆಂದು ಬಾವುಟಗುಡ್ಡೆಯಲ್ಲಿ ಬಸ್ ತಂಗುದಾಣದ ಎದುರು ಇದ್ದ ಖಾಲಿ ಜಾಗ ಮತ್ತು ರಸ್ತೆಯ ನಡುವೆ ಫುಟ್ಪಾತ್ ನಿರ್ಮಿಸಲಾಗಿದ್ದು, ಹಾಗಾಗಿ ಬಸ್ಗಳು ತಂಗುದಾಣದ ಎದುರಿನ ಸ್ಥಳದಲ್ಲಿ ನಿಲುಗಡೆಯಾಗದೆ ಅದಕ್ಕಿಂತ ರಸ್ತೆಯಲ್ಲಿಯೇ ನಿಲುಗಡೆಯಾಗುತ್ತಿದ್ದು, ಇದರಿಂದ ವಾಹನಗಳ ಸಂಚಾರಕ್ಕೆ ಅಡ್ಡಿಯಾಗಿತ್ತು. ಈ ಬಗ್ಗೆ ವರದಿ ಪ್ರಕಟಿಸಿ ಗಮನ ಸೆಳೆಯಲಾಗಿತ್ತು. ಇದೀಗ ಈ ಹಿಂದೆ ತಂಗುದಾಣವಿದ್ದ ಸ್ಥಳದಲ್ಲಿ ಶಿಕ್ಷಣ ಸಂಸ್ಥೆಯವರಿಂದಲೇ ವ್ಯವಸ್ಥಿತವಾದ ಹೊಸ ತಂಗುದಾಣ ನಿರ್ಮಾಣಗೊಂಡಿದೆ. ಮಾತ್ರವಲ್ಲದೆ ರಸ್ತೆ ಮತ್ತು ತಂಗುದಾಣದ ಎದುರಿನ ಜಾಗದ ನಡುವೆ ಇದ್ದ ಫುಟ್ಪಾತ್ ಅನ್ನು ತೆರವುಗೊಳಿಸಲಾಗಿದೆ. ಹಾಗಾಗಿ ಬಸ್ಗಳು ತಂಗುದಾಣ ಬಳಿ ಹೋಗಲು ತಂಗುದಾಣ ಪೂರ್ಣಗೊಂಡ ನಂತರ ಸಾಧ್ಯವಾಗಲಿದೆ. ನೂತನ ಬಸ್ಗಳು ಬಸ್ ಬೇಗಳನ್ನೇ ಬಳಸಿಕೊಳ್ಳುವಂತೆ ಕೋರಿದ್ದಾರೆ.